ಮಾಹಿತಿಯನ್ನು ಕೊಡಬಹುದು. ಉತ್ತರ ಪ್ರದೇಶದ ಗೆದ್ದವರಿಗೆ ಸಿಗುತ್ತೆ ದೆಹಲಿಯ ಗದ್ದುಗೆ. ದೇಶದಲ್ಲೇ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ರಾಜ್ಯ ಇದು. ಒಟ್ಟು 80 ಕ್ಷೇತ್ರಗಳನ್ನ ಒಳಗೊಂಡಿದೆ ರಾಜ್ಯ ಇದು. ಹೈಯೆಸ್ಟ್ ಕ್ಷೇತ್ರಗಳು. 7 ಹಂತಗಳಲ್ಲಿ ಮತದಾನ ಪ್ರಕ್ರಿಯೆ ನಡೆದಿತ್ತು ಅಲ್ಲಿ. ರಾಮ ಮಂದಿರ ನಿರ್ಮಾಣ ಆದ್ಮೇಲೆ ನಡೆದಂತಹ ಮೊದಲ ಚುನಾವಣೆ ಇದು. ಮೋದಿ ಯೋಗಿ ಜೋಡಿಗೆ ಅಖಿಲೇಶ್ ರಾಗ ಸವಾಲ್ ಹಾಕಿದ್ದಾರೆ ಅಲ್ಲಿ. ಹಿಂದುತ್ವದ ಅಸ್ತ್ರದ ಜಪ ಮಾಡ್ತಾ ಇದೆ bjp, ಅದನ್ನ ವಿಶ್ವಾಸವಾಗಿ ತೆಗೆದುಕೊಂಡಿದೆ. ಆದ್ರೆ ಯೋಗಿ ಸರ್ಕಾರದ ವೈಫಲ್ಯಗಳನ್ನೇ ಕಾಂಗ್ರೆಸ್ ಇಲ್ಲಿ ಬಳಕೆ ಮಾಡಿಕೊಂಡಿದೆ, SP ಮತ್ತು ಕಾಂಗ್ರೆಸ್. ಉತ್ತರ ಪ್ರದೇಶವನ್ನ ಯಾರು ಗೆಲ್ತಾರೋ ಅವರೇ ಕೇಂದ್ರದಲ್ಲಿ ಅಧಿಕಾರ ಹಿಡಿತಾರೆ. ಲಾಸ್ಟ್ ಟೈಮ್ ನೋಡಿದ್ವಿ ನಾವು, ಸುಮಾರು 65 ಸ್ಥಾನ, ಅದರ ಹಿಂದೆ 71 ಸ್ಥಾನ bjp ಗೆದ್ದಿತ್ತು. ಬಟ್ ಈ ಬಾರಿ ಏನಾಗುತ್ತೆ? ಉತ್ತರ ಪ್ರದೇಶದಲ್ಲಿ ಯಾರು ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ತಾರೋ ಅವರೇ ದೆಹಲಿಯ ಗದ್ದುಗೆ ಹಿಡಿತಾರೆ ಅನ್ನೋದು ಸಾಕಷ್ಟು ಸಲ ಪ್ರೂವ್ ಆಗಿದೆ. ಬಟ್ ಈಗ 80 ಲೋಕಸಭಾ ಕ್ಷೇತ್ರಗಳಿದಾವೆ ಅಲ್ಲಿ, ಹೈಯೆಸ್ಟ್ ಲೋಕಸಭಾ ಕ್ಷೇತ್ರಗಳು. ಆ 80ರಲ್ಲಿ ಎಕ್ಸಿಟ್ ಪೋಲ್ಗಳು ಬಹುತೇಕವಾಗಿ NDA ಪರವಾಗಿದ್ದಾವೆ ಎಲ್ಲೂ ಕೂಡ. ಹಾಗಾಗಿನೇ ಈಗ ಅಲ್ಲಿ ಯೋಗಿ ಮತ್ತು ಮೋದಿ ಜೋಡಿ ಇದೆ. ಈ ಕಡೆ india ಒಕ್ಕೂಟದಿಂದ ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿಯವರ ಜೋಡಿ ಕೆಲಸವನ್ನ ಮಾಡಿದೆ. ಅಲ್ಲಿ ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಕೂಡ ಅಷ್ಟೇ, ನಾವು ಅಲ್ಲಿ 17ರಲ್ಲಿ ಕಾಂಗ್ರೆಸ್ ಕಂಟೆಸ್ಟ್ ಮಾಡಿದೆ, 62ರಲ್ಲಿ ಸಮಾಜವಾದಿ ಪಾರ್ಟಿ ಅಖಿಲೇಶ್ ಯಾದವ್ ಕಂಟೆಸ್ಟ್ ಅನ್ನು ಮಾಡಿದ್ದಾರೆ. ಬಟ್ ಈಗ ಅಲ್ಲಿ ಯಾವ ರೀತಿ ಟ್ರೆಂಡ್ ಆಗಿದೆ ಅಂತ ಹೇಳಿದ್ರೆ, ಉತ್ತರ ಪ್ರದೇಶದಲ್ಲಿ ರಾಮ ಮಂದಿರ ಆಯಿತು ಅಯೋಧ್ಯೆಯಲ್ಲಿ. ರಾಮ ಮಂದಿರ ಆದಮೇಲೆ ನಡೀತಾ ಇರುವಂತಹ ಮೊದಲ ಚುನಾವಣೆ ಇದು. ಹಿಂದುತ್ವದ ಅಸ್ತ್ರವನ್ನೇ bjp ಯವರು ನೆಚ್ಚಿಕೊಂಡಿದ್ದಾರೆ. ಆದರೆ ಅಲ್ಲಿ ಆದಂತಹ ಕೆಲವೊಂದಿಷ್ಟು ಯೋಗಿ ಸರ್ಕಾರದ ವೈಫಲ್ಯಗಳು, ನಿರುದ್ಯೋಗ ಆಗಿರ್ಬೋದು, ಸರ್ಕಾರಿ ಪರೀಕ್ಷೆಗಳಲ್ಲಿನ ಹಗರಣಗಳಾಗಿರ್ಬೋದು, ದೌರ್ಜನ್ಯಗಳ ಕೇಸ್ಗಳಾಗಿರ್ಬೋದು, ಇದೆಲ್ಲವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಹಾಗೆ SP ಸಮಾಜವಾದಿ ಪಾರ್ಟಿ ಅಖಾಡಕ್ಕಿಳಿದಿದ್ದಾವೆ. ಮತ್ತು ಮಾಯಾವತಿ ಆನೆ ಇದೆ ಅಲ್ವಾ, ಆನೆ BSP Bahujan ಸಮಾಜ ಪಕ್ಷ, ಅದು ಪ್ರತ್ಯೇಕವಾಗಿ ಈ ಬಾರಿ ಕಣಕ್ಕಿಳಿದು. ಲಾಸ್ಟ್ ಟೈಮ್ ಅವರು ಮೈತ್ರಿ ಮಾಡ್ಕೊಂಡಿದ್ರು ಮಾಯಾವತಿ, ಈ ಬಾರಿ ಸಿಂಗಲ್ ಆಗಿ ಕಂಟೆಸ್ಟ್ ಅನ್ನು ಮಾಡಿದ್ದಾರೆ. ಹಾಗಾಗಿನೇ ಈಗ ಮತ್ತೆ ಅಲ್ಲಿ NDA ಕೂಟಕ್ಕೆ ಉತ್ತರ ಪ್ರದೇಶದಲ್ಲಿ ಬಹುಮತ ಸಿಗುತ್ತಾ ಅಥವಾ india ಒಕ್ಕೂಟ ಮ್ಯಾಜಿಕ್ ಮಾಡುತ್ತಾ? ತ್ರಿಕೋನವಾದಂತಹ ಸ್ಪರ್ಧೆ ಉತ್ತರ ಪ್ರದೇಶದಲ್ಲಿದೆ.
ಅಲ್ಲೂ ಕೂಡ ಅಷ್ಟೇ india ಒಕ್ಕೂಟ ತಮ್ಮ ಪ್ರಣಾಳಿಕೆಯನ್ನು ನೆಚ್ಚಿಕೊಂಡಿದೆ ಇಲ್ಲಿ. ಯಾಕಂದ್ರೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಮಹಿಳಾ ಮತದಾರರು ಕೈ ಹಿಡಿಬಹುದು ಅನ್ನುವಂಥ ವಿಶ್ವಾಸದಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. ಅಬ್ಬರದ ಪ್ರಚಾರವನ್ನು ಕೂಡ ಮಾಡಿದ್ದಾರೆ ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು. ಉತ್ತರ ಪ್ರದೇಶದಲ್ಲಿ ಯಾರು ಹೆಚ್ಚಿನ ಸ್ಥಾನಗಳನ್ನ ಗೆಲ್ತಾರೋ ಅವರೇ ಕೇಂದ್ರದಲ್ಲಿ ಅಧಿಕಾರ ಹಿಡಿತಾರೆ. 80 ಕ್ಷೇತ್ರ ಇದಾವೆ, 20% ಅಲ್ಲೇ ಬಂದ್ಬಿಡ್ತು. ಯಾಕಂದ್ರೆ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 20% ಯುಪಿನೇ ಇದ್ದಾರೆ. ಇಲ್ಲಿ ಲಾಸ್ಟ್ ಟೈಮ್ 60 BJP 61, 62 ಗೆದ್ದಿತ್ತು. ಲಾಸ್ಟ್ ಟೈಮು ಅದಕ್ಕಿಂತ ಹಿಂದೆ 2014ರಲ್ಲಿ 71 ಗೆದ್ದಿತ್ತು. ಬಟ್ ಈ ಬಾರಿ ಏನಾಗ್ಬೋದು, ತ್ರಿಕೋನ ಸ್ಪರ್ಧೆ ಇರೋದ್ರಿಂದಾಗಿ ಹೇಳೋಕ್ಕಾಗ್ತಾ ಇಲ್ಲ. ಎಕ್ಸಿಟ್ ಪೋಲ್ಗಳು NDA ಜಾಸ್ತಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅಖಿಲೇಶ್ ಮತ್ತು ರಾಗ ಜೋಡಿ ಇಲ್ಲಿ ವರ್ಕೌಟ್ ಆಗ್ಬೋದು ಅನ್ನುವಂಥ ನಂಬಿಕೆಯಲ್ಲಿದ್ದಾರೆ. ಈಗ ಸೀಟು ಹಂಚಿಕೆ ಕೂಡ ಅಷ್ಟೇ, ಅಲ್ಲಿ ಜಾಸ್ತಿ ಸಮಾಜವಾದಿ ಪಕ್ಷದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲಾಗಿದೆ, ಅಂದ್ರೆ ಗೆಲುವಿನ ಲೆಕ್ಕಾಚಾರದಲ್ಲಿ. ಬಟ್ BJP ಈಗ ಯೋಗಿ ಆದಿತ್ಯನಾಥ್ ಅವರನ್ನ ನೆಚ್ಕೊಂಡಿದ್ದಾರೆ. ಹಾಗಾಗಿನೇ ಉತ್ತರ ಭಾರತದ ಅತಿ ದೊಡ್ಡ ಒಂದು ಲೋಕಸಭಾ ಕ್ಷೇತ್ರ, ಅಂದ್ರೆ ಹೆಚ್ಚಿಗೆ ಕ್ಷೇತ್ರಗಳನ್ನು ಹೊಂದಿರುವಂತಹ ದೇಶದಲ್ಲೇ ಉತ್ತರ ಪ್ರದೇಶ ರಾಜ್ಯ. ಹಾಗಾಗಿನೇ ನೋಡಬೇಕೀಗ ಎಲ್ಲರೂ ನೋಡೋದು ಸಹಜವಾಗಿ ಉತ್ತರ ಪ್ರದೇಶದ ಕಡೆ. ಉಳಿದಂತೆ ಎಲ್ಲವೂ 48, 35 ಈ ರೀತಿಯಾಗಿ ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಿದ್ದಾವೆ. ಹಾಗಾಗಿನೇ ಅಲ್ಲಿ ಸ್ಥಳೀಯವಾಗಿ ಕೆಲವೊಂದಿಷ್ಟು ವೈಫಲ್ಯಗಳನ್ನು ಮುಂದೆ ಇಟ್ಟುಕೊಂಡು india ಒಕ್ಕೂಟ ಹೋರಾಟವನ್ನು ಮಾಡಿದೆ.